Done.
ಎಲ್ರಿಗೂ ನಮಸ್ಕಾರ, ನಾನು ankitha jayaram.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ adithya karegowda.
ನಮ್ಮ ಕಾಗದ ಸಿನಿಮಾ ಇದೇ ಜುಲೈ ಐದನೇ ತಾರೀಕು
ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೆ ಬಿಡುಗಡೆ ಆಗ್ತಾ ಇದೆ.
ಎಲ್ಲರೂ ತಪ್ಪದೆ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ.
ನೋಡಿ ಆಶೀರ್ವಾದಿಸಿ.
Thank you.
Thank you.
ಹಾ ಹಾ.
ಆಗೋಯ್ತು, ಹೋಗ್ಲಿ ಬಿಡು.
ನಮಸ್ಕಾರ ಕರುನಾಡಿನ ಕನ್ನಡ ಬಂಧುಗಳೇ, ಇದುವರೆಗೂ ನಮ್ಮ ಮನೆ ಮಗಳು ಬಾಲ್ನಟಿಯಾಗಿ ನಟಿಸ್ತಾ ಇದ್ಲು. ಇದೇ ಮೊದಲ ಬಾರಿಗೆ ಕಾಗದ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ನಟಿಸಿದ್ದಾಳೆ. ಇದೇ ಜುಲೈ ಐದನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಕರುನಾಡಿನ ಕನ್ನಡ ಬಂಧುಗಳು ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ ಕನ್ನಡ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹ್ಮ್ ಹಾ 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 ನೆಕ್ಸ್ಟ್ ಇದು ಬೇಡ, ಪೋಟರ್ ಇದೆ ಇಲ್ಲಿ ಇಲ್ಲಿ. ಹ್ಮ್ ಇದು ಲಾಸ್ಟ್.
ಇದೇ ಜುಲೈ ಫಿಫ್ತ್ಗೆ ನಮ್ಮ ಸಿನಿಮಾ ಕಾಗದ ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೆ ಬಿಡುಗಡೆ ಆಗ್ತಾ ಇದೆ.
ಸೊ ಎಲ್ರು ಹೋಗಿ ನಮ್ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರ್ಲಿ.
Thank you.
ಹಾ, ಹೋಗಿ ಹೋಗಿ, ಪರವಾಗಿಲ್ಲ. All the best. ಇರ್ಲಿ ಇರ್ಲಿ.
All the best Kaagada.